ನನ್ನ ಪ್ರಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಅಕ್ಟೋಬರ್ ಹದಿನಾಲ್ಕನೇ ದಿನ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹತ್ತನೇ ತಿಂಗಳು, ಜಾರ್ಖಂಡ್ ರಾಜ್ಯದ ಲತೇಹರ್ ಜಿಲ್ಲೆಯ ಗಣೇಶಪುರ ಗ್ರಾಮದಲ್ಲಿ ತಿಂಗಳ ಏಳನೇ ದಿನದಂದು ಹೊಲಗಳ ನಡುವೆ. ಬೈಬಲ್ನಿಂದ ಅವರ ಒಂದು ವಚನವನ್ನು ಪಠಿಸಿ. ರೋಮನ್ನರು ಅಧ್ಯಾಯ ಹತ್ತು ಪದ್ಯ ಸಂಖ್ಯೆ ಹನ್ನೊಂದು. ಆತನನ್ನು ನಂಬುವವನು ನಾಚಿಕೆಪಡುವುದಿಲ್ಲ ಎಂದು ಧರ್ಮಗ್ರಂಥವು ಹೇಳುತ್ತದೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿರುವ ಸ್ವೈಪ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.